ಬಿಗ್ ಬಾಸ್ ಮೂಲಕ ಖ್ಯಾತಿ ಪಡೆದಿದ್ದ ನಟ ಹಾಗೂ ನಿರ್ದೇಶಕ ಪ್ರಥಮ್ ಅವರು ಇತ್ತೀಚೆಗೆ ಹೆಚ್ಚು ಸುದ್ದಿಯಲ್ಲಿ ಇದ್ದಾರೆ. ಎಸ್, ನಟ ಬಿಗ್ ಬಾಸ್ ಪ್ರಥಮ್ ಅವರು ಇತ್ತೀಚೆಗೆ ದರ್ಶನ್ ಅಭಿಮಾನಿಗಳ ಬಗ್ಗೆ ಮಾತನಾಡಿ ನಟಿ ರಮ್ಯಾಗೆ ಸಪೋರ್ಟ್ ಮಾಡಿ ಇತ್ತೀಚಿನ ದಿನದಲ್ಲಿ ಹೆಚ್ಚು ಸುದ್ದಿಯಲ್ಲಿ ಇದ್ದಾರೆ. ನಟ ಇತ್ತೀಚೆಗೆ ದರ್ಶನ್ ಅಭಿಮಾನಿಗಳ ವಿರುದ್ಧ ಹರಿಹಾಯ್ದಾಗ ತಮ್ಮ ಮೇಲೆ ನಡೆದಂತಹ ಒಂದು ದಾಳಿಯ ಘಟನೆಯ ಬಗ್ಗೆಯೂ ಕೂಡ ಮಾತನಾಡಿದ್ರು. ಇದರ ವಿಚಾರಣೆ ಕೂಡ ನಡೀತಾ ಇದೆ. ಈ ಹೊತ್ತಲ್ಲೇ ಪ್ರಥಮ್ ಒಂದು ಹೆಡವಟ್ಟು ಮಾಡಿಕೊಂಡಿದ್ದಾರೆ. ಎಸ್, ಪ್ರಥಮ್ ಮುಖಕ್ಕೆ ಮಸಿ ಬಳಿಯಲು ದಲಿತ ಮುಖಂಡರು ಯತ್ನಿಸಿರುವಂತಹ ಘಟನೆ ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆ ಬಳಿ ಜರುಗಿದೆ. ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಎಂದು ನಟನ ಮುಖಕ್ಕೆ ಮಸಿ ಬಳಿಯಲು ಯತ್ನ ಮಾಡಲಾಗಿದೆ. ವಿಚಾರಣೆ ಮುಗಿಸಿ ವಾಪಸ್ ಹೊರಡುವ ವೇಳೆ ಪೊಲೀಸ್ ಠಾಣೆಯ ಮುಂದೆಯೇ ಮಸಿ ಬಳಿಯಲು ದಲಿತ ಮುಖಂಡರು ಯತ್ನಿಸಿದ್ದಾರೆ. ಅಲ್ಲದೆ ಪ್ರಥಮ್ಗೆ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಈ ವೇಳೆ ಪೊಲೀಸರು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಒಟ್ಟಾರೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಮುಂದೆ ಹೈ ಡ್ರಾಮವೇ ನಡೆದಿದೆ.
ಅಲ್ಲ,
ಕೇಳಕ್ ಒಂಚೂರು ಅವಕಾಶ ಕೊಡಿ, ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶ ಕೊಟ್ಟರೆ ನೆಕ್ಸ್ಟ್ ಕೇಳಬೇಕು.
ಪ್ರಥಮ್ ಅವರೇ,
ಫುಲ್ ಕೇಳಿ, ಕೇಳಿಸ್ಕೊಡಿ. ಚುಚ್ಚೋಕ್ ಬಂದವರೇ.
ಕಪ್ಪು ಮಸಿ ಬಳಿತೀವಿ ಅವ್ರಿಗೆ. ಬಾಬಾ ಸಾಹೇಬ್ರ ಬಗ್ಗೆ ಏನಕ್ಕೆ ಅವಹೇಳನಕಾರಿ ಅವ್ರು ಮಾತಾಡ್ಬೇಕು?
ಸಾಹೇಬ್ ಹೇಳಿದಾರಲ್ವಾ?
ಹಂಗೆಲ್ಲ ಮಾಡಂಗಿಲ್ಲ ನೋಡು, ಹಂಗೆಲ್ಲ ಮಾಡಂಗಿಲ್ಲ.
ಅವರು
ಕ್ಷಮೆ ಕೇಳೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ. ಇದು ಸುಮ್ಮನೆ ಇರು ಮಂಜು.
ಕತೆಗಳೆಲ್ಲ
ಅಲ್ಲ, ಇದು ಏನಪ್ಪ ನೀವೆಲ್ಲ ನಾವು ಕಾನೂನು ತಿಳುವಳಿಕೆ ಇರೋಂಥವ್ರು ಈ ರೀತಿ ಮಾಡ್ಬೋದಾ?
ನಾವು ನಿಮ್ಗೆ ಬೆಲೆ ಕೊಡ್ತೀವಿ
ಕಾನೂನು ಕೈಗೆ ತಗೋಬೋದಾ ನೀವ್ ಹೇಳ್ರಿ?
ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ಸರ್, ನಾವು ಕಾನೂನು ಕೈಗೆ ತಗೊಳ್ಳೋದಕ್ಕಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್.
ಮಾಡ್ಬೋದಾ? ನೀನು ಮಾತಾಡಪ್ಪ, ಮಾತಾಡು, ಆರ್ಗ್ಯುಮೆಂಟ್ ಮಾಡು, ಏನ್ ಹೇಳ್ತೆ ಇದ್ ಮಾಡು. ಕೈ ಮಾಡೋದು ತಪ್ಪಲ್ವಾ?
ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ, ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ.
ಅವೆಲ್ಲ ಮಾಡಕ್ ಹೋಗ್ಬಾರ್ದು. ಅವೆಲ್ಲ ಅದನ್ನು ತಪ್ಪೇ ಕಾನೂನು ಪ್ರಕಾರವಾಗಿ, ಅದು ತಪ್ಪು ತಾನೆ.
ಸರ್, ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್, ನಿಮ್ಮ ಲೆಕ್ಕಾಚಾರದಲ್ಲಿ ಅದು ತಪ್ಪು ಅಂದ್ರೆ ನಮ್ಮ ಮೇಲೆ FIR ಮಾಡಿ ಸರ್.
ನೋಡು ಮಂಜು, ನಾನು ಆಗ್ಲೇ ನಿಮ್ಗೆ ಏನ್ ಸಮಾಧಾನವಾಗಿ ಏನ್ ಹೇಳ್ದೆ ಸಮಾಧಾನವಾಗಿ?
ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು, ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್. ಸರ್, ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್.
ನೋಡಪ್ಪ, ಬರವಣಿಗೆ ಬರ್ಕೊಡು. ಈ ಕಣ್ಸಪ್ಪ ಒಳ್ಳೇದು, ನೀವು ಮಾಡ್ರಿ. ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡ್ ಮಾಡ್ರಿ. ಬಟ್ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಂತಂದ್ರೆ
ಸರ್, ಸ್ಟೇಷನ್ ಅಲ್ಲಿ ಮಾಡಿಲ್ಲ, ಸ್ಟೇಷನ್ ಇಂದ ಈಚೆಗಡೆ ಬಂದಾಗ ಮಾಡಿದೀವಿ
ನಮ್ ಮರ್ಯಾದೆ ಬೇಡವಾ?
ಕಾಂಪೌಂಡ್ ಅಲ್ವೇನಪ್ಪ ಇದು?
ಕಾಂಪೌಂಡ್ ಸ್ಟೇಷನ್ ಅಲ್ವಾ
ಸರ್. ಇದು ಸಾರ್ವಜನಿಕರ ಆಸ್ತಿ. ಅಲ್ಲೂ ಕೂಡ SP ಸಾಹೇಬ್ರ ಆಫೀಸ್ ಮುಂದೆ
ಅದು ಬೇರೆ.
ಆಯ್ತಪ್ಪ, ಅದು ತಪ್ಪಾಗ್ತದೆ, ಅದು ತಪ್ಪಾಗ್ತದೆ ನೋಡು.
ಮಾಡಿರ್ತಕ್ಕಂಥದ್ದು, ಅದು ಕೂಡ ಸಾರ್ವಜನಿಕರ ಆಸ್ತಿ.
ಅದೇನಿದೆ ರೈಟಿಂಗ್ ಅಲ್ಲಿ ಬರ್ಕೊಡ್ರಿ. ನೀವೇನ್ ಕೊಡ್ತೀರಾ ಕಂಪ್ಲೇಂಟ್, ಅದ್ರ ಪ್ರಕಾರ ಕ್ರಮ ಜರುಗಿಸ್ತೀವಿ. ಇದು ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ, ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದಾರೆ.
ಹೌದು ಸರ್.
ಆ ದೂರ್ ಕೊಟ್ಟಿದ್ದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ FIR ಮಾಡಕ್ ಸಾಧ್ಯ ಇದೆಯಾ? ಇಲ್ಲ ತಾನೆ.
ಸರ್, ಇಲ್ಲಿ ಡೈರೆಕ್ಟ್ ಆಗಿ ಸ್ಟೇಷನ್ ಬಂದಿದಾರಲ್ಲ ಸರ್, ಇಲ್ಲಿ ಕೊಡಿ ಸರ್.
ಈಗ ನೀವು ನೋಡಪ್ಪ, ಮಂಜು, ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಅರಿವಿದೆ.
ಹೌದು ಸರ್.
ಎಲ್ಲಾ ಕಡೆ ದೂರ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲಾ ಕಡೆ FIR ಆಗೋದಿಲ್ಲ. ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ FIR ಮಾಡ್ತಾರೆ. ಈಗ ನಾವು ಇಲ್ಲಿ ನೀನ್ ದೂರ್ ಕೊಟ್ಟರುವೆ ನೀವು, ನಾನು ಅದನ್ನ ತಗೊಂಡು ಎಲ್ಲಾಗಿದೆ ಇನ್ಸಿಡೆಂಟ್ ಅದನ್ನ ಕಳ್ಸಿಕೊಡ್ತೀನಿ. ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ವಾ ಅದು?
ಸರ್, ನಾವು ಮ್ಯಾನೇಜ್ ಮಾಡಿಲ್ಲ, ನಾವು ಮ್ಯಾನೇಜ್ ಮಾಡಿಲ್ಲ ಸರ್, ನಾವು ಮ್ಯಾನ್ ಹ್ಯಾಂಡಲ್ ಮಾಡಿಲ್ಲ.
ತಪ್ಪು ಮಂಜು, ಅದು ಮಾಡಕ್ ಹೋಗ್ಬಾರ್ದು. ನೀವೊಂದು ಸಂಘಟನೆಯಲ್ಲಿ ಇದ್ದೀರಾ, ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಾ, ಮಾಡಕ್ ಹೋಗ್ಬಾರ್ದು ಅದೇ ರೀತಿ.
ಇಲ್ಲಿ ಫೋಟೋಸ್ ಇದೆ, ವಿಡಿಯೋಸ್ ಇದೆ. ಇಲ್ಲಿ ಮ್ಯಾನ್ ಹ್ಯಾಂಡಲ್ ಯಾರು ಮಾಡಿಲ್ಲ.
ಅವ್ರಿಗೂ ಅಲೋ ಮಾಡಕ್ ಬಿಡ್ರಿ, ಅವ್ರಿಗೆ ಹೋಗಕ್ ಬಿಡ್ರಿ.
ನಾವು ಕಪ್ಪು ಮಸಿ ಬಳಿಯೋದಕ್ಕೆ
ಏ ಕಳ್ಸ್ಕೊಡಪ್ಪ.
ಸರ್, ದಯವಿಟ್ಟು ಅವ್ರನ್ನ ಸಾರಿ ಕೇಳಕ್ಕೆ ಒಂದು ಅವಕಾಶ
ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ವ್ಯಕ್ತಿಯನ್ನು
ನೋಡಪ್ಪ,
ಮಾಡ್ಕೊಡಿ.
ಒಂದ್ ನಿಮಿಷ.
ಅದು ಸಾರಿ ಕೇಳಿಸೋದು ಬಿಡಿಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ನಾನ್ ಫೋರ್ಸ್ ಮಾಡಕ್ಕಾಗಲ್ಲ. ನಂದು ಏನ್ ಡ್ಯೂಟಿ ಇದೆ ನಾನ್ ಮಾಡ್ಬೇಕು.
ಆ ಸೈಡ್, ಆ ಸೈಡ್. ಏ ಇರಪ್ಪ ಮಂಜು.
Audio Jungle.